ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿಗೆ ಬಂದಿದ್ದೀನಿ. ತುಮಕೂರಿನ APMC ಯಾರ್ಡಲ್ಲಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಅದು ಕೂಡ ಇರುತ್ತೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ ಮರಿಮೇಕೆ ಸಂತೆ. ತುಮಕೂರಿನ ಮರಿಮೇಕೆ ಸಂತೆ ಈಗಾಗಲೇ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿದೆ. ಇಲ್ಲಿ ಜಾಸ್ತಿ ವಾತಗಳು ಬರ್ತವೆ, ಕುರಿ ಮರಿ ಸ್ವಲ್ಪ ಕಡಿಮೆ ಬರ್ತವೆ. ನಾನು ಬೆಳ್ಳಂ ಬೆಳಗ್ಗೆನೆ ಬಂದೆ. ಈಗಾಗಲೇ ಸಂತೆ ಸೇರಿದೆ. ಬನ್ನಿ, ಸಂತೆ ಒಳಗೆ ಹೋಗೋಣ. ಏನೇ ಸಮಾಚಾರ? ಭಾರಿ ಖುಷಿಯಾಗಿದ್ದೀರಾ ಅಲ್ವಾ? ವ್ಯಾಪಾರ ಇಲ್ಲ, ಆ?
ವ್ಯಾಪಾರ ಇಲ್ಲ.
ವ್ಯಾಪಾರ ಡಲ್ಲು. ಇನ್ನೂ ಒಂದೆರಡು ವಾರ ಅಲ್ವಾ?
ಇನ್ನೊಂದು ವಾರ.
ಒಂದು ವಾರ ಅಷ್ಟೇ. ಗುಬ್ಬಿಗೆ ಬರಲ್ವಾ ನೀವು?
ಗುಬ್ಬಿ ಬರ್ತೀವಿ.
ಹೌದಾ? ನೆನೆ ಬಂದಿರ್ಲಿಲ್ಲ.
ನಮ್ಗೆ ಇನ್ನೊಂದು ಸಂತೆ ಐತೆ.
ಆ.
ಇನ್ನೊಂದು ಸಂತೆ ಹೋಗ್ತೀವಿ.
ಓ, ಸರಿ ಸರಿ ಸರಿ. ಯಾವುದು? ಚಿಕ್ಕನಾಯಕನಹಳ್ಳಿ. ಸೇರುತ್ತಾ? ಪರವಾಗಿಲ್ವಾ?
ಬರಲ್ಲ ಸರ್.
ಪರವಾಗಿಲ್ಲ, ಬರ್ಬೇಕ್ರಿ. ಆಮೇಲೆ ಏನ್ ಬೆಲೆ ಕಟ್ಟಿದಾರೆ ಈ ಸಲ?
ಸರ್, ಹೇಳ್ತೀವಿ 17, 18, 19.
17, 18, 19.
14, 15, 16 ಸಾವಿರ ಬಂದು ಕೊಟ್ಬಿಡ್ತೀವಿ.
ಅದಲ್ವಾ? ಹೆಣ್ಮೇಕೆನಾ ಗಂಡು ಮೇಕೆನಾ?
ಹೆಣ್ಮೇಕೆ.
ಹೆಣ್ಮೇಕೆ.
ಚೆನ್ನಾಗಿ.
ಚೆನ್ನಾಗಿದೆ ರೀ. ನಮ್ದೊಂದು agrianimals ಅಂತ ಯೂಟ್ಯೂಬ್ ಚಾನಲ್ ಇದೆ. ಯೂಟ್ಯೂಬ್ ಚಾನಲ್ ಇದೆ, agrianimals ಅಂತ.
ಈ ಕಡೆ ಬನ್ನಿ, ಈ ಕಡೆ ಇದಾವೆ.
ಟ್ರೆಂಡ್ ಆಗ್ಲಿ ಅವರು.
ಏ, ನಮ್ಮ ನೋಡಿ, ನಾವು ಸುಮಾರು ವರ್ಷದಿಂದ ಬರ್ತಾ ಇದೀವಿ ನಾವಿಲ್ಲಿ.
ನಾವು ಜಾಸ್ತಿ ಅಂದ್ರೆ ಅಪರೂಪ ಅನ್ನ ಬರ್ತೀವಿ.
ಹಾ, ಹೌದಲ್ಲ, ಕರೆಕ್ಟ್. agrianimals ಅಂತ.
ಅಗ್ರಿ ನಿಮ್ಮ.
ನೋಡಿ, ಹೊಡೀರಿ, ಗೊತ್ತಾಗುತ್ತೆ. ಹಾಕ್ಕೊಡ್ತೀನಿ. ಮನೆ ಮುಂದಿದ್ರೆ ಹೇಳಿ, ಬೇಕಾದ್ರೆ ಮನೆ ಬಂದ್ ಮಾಡ್ತೀವಿ. ಹಾ.
ಓಕೆ ಓಕೆ, ನಮ್ದೊಂದು ಸೇವಿಂಗ್ಸ್ ಇದೆ.
ಮನೆ ಮುಂದೆ ಇದ್ರೆ ಒಂದ್ 40, 50. ಹಾ.
ನಮ್ದೊಂದು ಫಾರ್ಮ್ ಇದೆ.
ಹಾ, ಸರಿ ಸರಿ.
ಗೋಶಾರ್ ಮಾಡ್ಕೊಡೋಣ ಫೋನ್. 7.9K subscribers.
ಹಾ, ಯಾ.
ನಂಬರ್ ಹೇಳ ಅವ್ರದ್ದು. ಅವ್ರದ್ದು. ಬರೀ ವಾತಗಳು ಜಾಸ್ತಿನಾ?
ಹಾಂ, ಹೋಗ್ತಾ ಇಲ್ಲ ಸರ್, ಎಲ್ಲ ಮೇಕೆನೆ.
ಬರೀ ವಾತಗಳು ಜಾಸ್ತಿನಾ? ಹೆಣ್ಮೇಕೆ ಅಲ್ಲ, ಬೇರೆ ಯಾವ್ದಾರು ಮಾರಾಟ ಮಾಡ್ತಾರ ಅಂತ.
ಹ್ಞೂ, ವಾತನೂ ಮಾರ್ತಾರೆ. ಮೇಕೆ, ಬರೀ ಮೇಕೆ, ಮೇಕೆ ಕುರಿ.
ಬರೀ ಹೆಣ್ಮೇಕೆ ಜಾಸ್ತಿ ಇದೆ.
8310.
8310.
65.
65.
9662.
9662.
ಹ್ಞೂ.
ಫಾರ್ಮ್ ಇದೆಯಾ?
ಫಾರ್ಮ್ ಇಲ್ಲ ಸರ್, ಪರ್ಸ್ನಲ್.
ಹೌದು, ಸರಿ ಸರಿ ಸರಿ.
WhatsApp check करो, व्हाट्सएप चेक करो. आशीष चिकन शॉप. अभी वो नंबर को 35 आया है, देखो. Ashish chicken shop, Ashiq chicken shop. रात रात वो नंबर डाला था, वो नंबर.